ಅದು ಜಾರಿ ಕೂಡ ಆಗಿದೆ, ಏನ್ ಹೇಳ್ತೀರಾ ನೀವು?
ಮೇಡಮ್, ಜನಗಳಿಗೆ ತುಂಬ ಅನಾನುಕೂಲ ಆಗಿದೆ. ಏನು ಜಾಸ್ತಿ ಮಾಡಿದ್ರೆ ಒಪ್ಕೊಳ್ಳೋಣ, ಜಾಸ್ತಿ ಮಾಡಿದ್ರೆ ಏನು ಗೊತ್ತಾ, ಈಗ ಸೀನಿಯರ್ ಸಿಟಿಜನ್ಗಳಿಗೆ 15 ಇದು 18 ಮಾಡವ್ರೆ, ಆಮೇಲೆ ಬೇರೆ 25 ರೂಪಾಯಿ ಜಾಸ್ತಿ ಮಾಡವ್ರೆ, ಅದು BTSದು. ಬಟ್ ಜನಗಳಿಗೆ ಈ ಚೇಂಜ್ ಕೊಡಲಿಲ್ಲ ಅಂದರೆ ಕೆಳಗಡೆ ಇಳಿಸ್ತಾರೆ ಕಂಡಕ್ಟ್ರು. ಚೇಂಜ್ ಕೊಡೋಕೆ ಅವ್ರ ಕೈಲೂ ಆಗ್ತಾಯಿಲ್ಲ ಅಲ್ವಾ?
ಹೌದು.
ಬಟ್ ಜನಗಳು ತುಂಬ ತೊಂದರೆ ಆಗಿದೆ. ಆಮೇಲೆ ಮಿನಿಮಮ್ ಎಲ್ಲೇ ಹೋಗ್ಬೇಕಾದ್ರೆ 300-400 ರೂಪಾಯಿ ಜಾಸ್ತಿ ಮಾಡವ್ರೆ. ಔಟ್ಸೈಡು ಈಗ ನೀವು ಈಗ ಚಿಕ್ಕಮಂಗ್ಳೂರು ಹೋಗ್ಬೇಕಾ, ಕಡಿಮೆ ಅಂದರೆ 370 ರೂಪಾಯಿ ಜಾಸ್ತಿ ಆಗಿದೆ. ಬಟ್ ತುಂಬ ತೊಂದರೆ ಆಗಿದೆ ಮೇಡಮ್ ಜನಗಳಿಗೆ.
ಅಂದ್ರೆ ಈಗ ಏನು ಅಂತ ಅಂದ್ರೆ ಹೆಣ್ಮಕ್ಳಿಗೆ ಗ್ಯಾರಂಟಿಗಳನ್ನ ಫ್ರೀ ಕೊಟ್ಟಿದ್ದಾರೆ, ಬಸ್ಸಲ್ಲಿ ಹೆಣ್ಮಕ್ಳಿಗೆ ಫ್ರೀಯಾಗಿ ಓಡಾಡಕ್ ಬಿಟ್ಟಿದ್ದಾರೆ. ಇದು ಈ ಹೆಣ್ಮಕ್ಳು ಫ್ರೀ ಕೊಡ್ಕೊಂಡು ಗಂಡ್ಮಕ್ಳು ಜಾಬ್ಗೆ ಕತ್ರಿ ಹಾಕ್ತಿದಾರಲ್ಲ.
ಅದೇ ನನಗೇನು ಹೇಳ್ತೀನಿ, ಒಂದು ಈ ಹೆಂಗಸ್ರಿಗೆ ಫ್ರೀ ಕೊಟ್ಟಿರೋದ್ರಿಂದ ಗಂಡು ಮಕ್ಳಿಗೆಲ್ಲ ಜಾಸ್ತಿ ಮಾಡಿ ಆ ದುಡ್ಡನ್ನು ಇಲ್ಲಿ ಹಾಕೊಂಡು ಈ ಸರ್ಕಾರ ಮೋಸ ಮಾಡ್ತಾವ್ರೆ ಅಷ್ಟೇ.
ಹಂಗೆ ಇಲ್ಲಿ ಹೋಗ್ತಿರೋದನ್ನ ಅಲ್ಲಿ ಈ ಕಡೆ ತಿರುಗಿಸ್ತಿದೆ.
ಹೌದು ಹೌದು ಹೌದು. ಈಗ ಹೆಣ್ಮಕ್ಳಿಗೆಲ್ಲ ಫ್ರೀ ಕೊಟ್ಟವರಲ್ಲ, ಈ ಫ್ರೀ ಎಂತ ಬೇಕಾಯ್ತು ಮೇಡಮ್? ಇದು ಅವಶ್ಯಕತೆ ಇರಲಿಲ್ಲ. ಕೊಡಲಿ, ಸ್ಕೂಲ್ ಮಕ್ಳಿಗೆ ಕೊಡಲಿ, ಮತ್ತು ಓಲ್ಡ್ ಏಜ್ ಕೊಡಲಿ, ಆಮೇಲೆ ಮಕ್ಕಳಿಗೆ ಒಂದು ಫೀಸ್ ಕಟ್ಟೋಕ್ಕೆ ಮಿನಿಮಮ್ 50% ಕೊಡಲಿ, ಒಪ್ಕೊಳ್ಳೋಣ. ಇವೆಲ್ಲ ಗ್ಯಾರಂಟಿ ಅದು ಅವಶ್ಯಕತೆ ಇರಲಿಲ್ಲ. ಈ ಗ್ಯಾರಂಟಿ ಮುಚ್ಕೊಳ್ಳೋಕ್ಕೆ ಹೆಣ್ಮಕ್ಳು ಫ್ರೀ ಕೊಟ್ಟಿರೋದಕ್ಕೆ ಈ ಗಂಡು ಮಕ್ಕಳಿಗೆ ಬಸ್ ಚಾರ್ಜ್ ಜಾಸ್ತಿ ಮಾಡೋರು. ಇದು ತುಂಬ ತಪ್ಪಿದೆ ಮೇಡಮ್. ಮುಂದಿನ ಹೋರಾಟ ಖಂಡಿತ ಆಗುತ್ತೆ. ಬಟ್ ಇದು ಸರ್ಕಾರ ಮಾಡ್ತಾರೆ ತುಂಬ ತಪ್ಪು ಇದು. ಹೌದು,
ಈಗ ಅದೇ ರೀತಿ ಏನು ಬಸ್ ಟಿಕೆಟ್ ದರ ಏರಿಕೆ ಅಷ್ಟೇ ಅಲ್ಲ, ಹಾಲಿನ ದರ ಆಗಿರ್ಬೋದು, ನೀರಿನ ದರ ಆಗಿರ್ಬೋದು, ಎಲ್ಲಾದ್ರ ದರನೂ ಕೂಡ ಏರಿಕೆ ಮಾಡ್ಕೊಂಡು ಹೋಗ್ತಾನೆ ಇದೆ ಈ ಗ್ಯಾರಂಟಿಗಳಿಂದ.
ಹಾಲಿಂದು ಆಗುತ್ತೆ. ಹೌದು ಮೇಡಮ್, ಖಂಡಿತ. ನಾಳೆ ಹಾಲಿನ ದರನೂ ಜಾಸ್ತಿ ಆಗುತ್ತೆ, ನೀರಿಂದು ಅಲ್ಲಿ ಆಲ್ರೆಡಿ ಅದು ಜಾಸ್ತಿ ಮಾಡ್ತಾರೆ, ಆಯಿತಾ.
ಆಗಿದೆ.
ಆಮೇಲೆ ಮೆಟ್ರೋನೂ ಜಾಸ್ತಿ ಮಾಡ್ತಾ ಇದ್ದಾರೆ. ಇದು ಏನಾಗಿದೆ ಅಂದರೆ ಈ ಕಾಂಗ್ರೆಸ್ ಸರ್ಕಾರ ಏನು ಮಾಡ್ತಾನೆ ಅನ್ನೋದು ನಮ್ಗೆ ಅರ್ಥ ಆಗ್ತಾ ಇಲ್ಲ. ಒಟ್ಲ ಜನದ ಜೋಬಿಗೆ ಕತ್ತರಿ ಹಾಕ್ತವ್ರೆ. ಈ ಫ್ರೀ ಅಂತೂ ಬೇಕಿಲ್ಲ ಮೇಡಮ್, ಈ ಫ್ರೀ ಅಂತೂ ನೆಸೆಸಿಟಿ ಇರಲಿಲ್ಲ.
ನೀವ್ ಎಲ್ಲಿಂದ ಓಡಾಡೋದು ಡೈಲಿ? ಎಲ್ಲಿಂದ ಓಡಾಡ್ತೀರಾ ಡೈಲಿ?
ಮೇಡಮ್. ನಾನು ಡೈಲಿ ತುಮಕೂರು ಮತ್ತು bengaluru ಓಡಾಡ್ತೀನಿ, ಬಸ್ಸಲ್ಲಿ ಓಡಾಡ್ತೀನಿ ಮೇಡಮ್.
ಏನ್ರ ಬಸ್ಸಲ್ಲೇ ಓಡಾಡ್ತಿದ್ರ, ಟ್ರೈನಲ್ಲಿ ಓಡಾಡ್ತಿದ್ರ? ಎಷ್ಟಾಗ್ತಾ ಇತ್ತು ತುಮಕೂರ್ಗೂ ಇಲ್ಲಿಗೂ?
ಮೇಡಮ್, ಆವಾಗ ನಮಗೆ ತುಮಕೂರಿಗೆ ಕುಣಿಗಲ್ ಹೋಗ್ಬೇಕಾದ್ರೆ ನಮಗೆ ಸೀನಿಯರ್ ಸಿಟಿಸನ್ಗೆ 63 ರೂಪಾಯಿ ಇತ್ತು. ಈಗ ಏನಾಗಿದೆ, 20 ರೂಪಾಯಿ ಜಾಸ್ತಿ ಮಾಡವ್ರೆ ಸೀನಿಯರ್ ಸಿಟಿಸನ್. ತುಮಕೂರ್ಗೆ ಅಷ್ಟೇ ಸೇಮು.
ಓಕೆ, ತುಮಕೂರಿಗೆ ಸೇಮ್.
ಹೌದು ಹೌದು ಹೌದು.
ಸರಿ, ಓಕೆ.
ಬಟ್ ಜನಗಳಿಗೆ ತುಂಬ ತೊಂದರೆ ಆಗಿದೆ. ಈ ಕಾಂಗ್ರೆಸ್ ಸರ್ಕಾರ ಏನು ಮಾಡುತ್ತೆ ಏನು ಹೇಳೋಕ್ಕಾಗ್ತಾಯಿಲ್ಲ. ಮುಂದಿನ ದಿನದಲ್ಲಿ ಜನಗಳಿಗೆ ಅರ್ಥ ಆಗಬೇಕು, ಅದು ಅರ್ಥ ಮಾಡ್ಕೋಬೇಕಷ್ಟೇ, ಇನ್ನೇನು ಇಲ್ಲ. ಹೆಣ್ಮಕ್ಳಿಗೆ ಫ್ರೀ ಕೊಟ್ಟು ಬಿಟ್ಟು ಗಂಡು ಮಕ್ಳಿಗೆ ಇದು ಮಾಡ್ತಾರೆ. ಇವತ್ತು ಗಂಡು ಮಕ್ಕಳು ಎಷ್ಟು ತೊಂದರೆ ಪಡ್ತಾವ್ರೆ ಅನ್ನೋದು ಅದು ಜನಗಳಿಗೆ ಗೊತ್ತಾಗಿಲ್ಲ, ನಾಳೆ ಅವ್ರಿಗೂ ಗೊತ್ತಾಗುತ್ತೆ. ಓಟ್ ಹಾಕುವಾಗ ಎಚ್ಚರಿಕೆ ಇರಲಿ ಅಷ್ಟೇ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.